ಹೇಳ್ತಾರಲ್ಲ, ದೇವರು ಕೈ ಬಿಟ್ಟರೆ ನಾವು ದೇವರ ಕಾಲನ್ನು ಬಿಡಬಾರ್ದಂತೆ.
ಕಾಲನ್ನು ಬಿಡಬಾರ್ದಂತೆ.
ಕಾಲನ್ನು ಬಿಡಲೇಬಾರ್ದು.
ನಮಸ್ತೆ ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಮುಂಬೈ ಮಹಾನಗರದಲ್ಲಿ ಪ್ರತಿಷ್ಠಿತ ಮಂಡಳಿಯಾದ ಜೈ ಭವಾನಿ ಶನೀಶ್ವರ ಮಂಡಳಿ ಸದಸ್ಯರಾದ ಪ್ರಭಾಕರ್ ಸಾಲಿಯಾನ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅದಕ್ಕೂ ಮೊದಲು ನನ್ನ ಎಲ್ಲ ವಿಡಿಯೋಗಳು ನಿಮ್ಗೆ ಸಿಗಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮವರಿಗೂ ಸಹ ಶೇರ್ ಮಾಡಿ, ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ.
ಹಾಂ, ನಮಸ್ತೆ.
ನಿಮ್ಮ ಹೆಸರನ್ನ ಅಂದರೆ ಶನಿ ಕಥೆಯಲ್ಲಿ ಅಥವಾ ಶನಿ ಪೂಜೆಯಲ್ಲಿ ನಿಮ್ಮ ಹೆಸರನ್ನ ತುಂಬ ಕೇಳಿದ್ದೆ. ಅದು ನೀವು ಯಾವ ಥರ ನಿಮ್ಮ ಲೈಫ್ ಸ್ಟೈಲು ಮತ್ತು ಅದಕ್ಕೆ ಯಾವ ಥರ ಒಡನಾಟ ಇದೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಬೇಕಿತ್ತು.
ಹೌದು, ಚಿಕ್ಕಂದಿನಿಂದ ನಾವೊಂದು ಧಾರ್ಮಿಕ ಕ್ಷೇತ್ರದಲ್ಲಿ ಇದ್ದು ಬೆಳೆದವರು ನಾವು. ಅಂದರೆ ನನ್ನ ಧಾರ್ಮಿಕ ಕ್ಷೇತ್ರ ನನ್ನ ತಂದೆಯವರಿದ್ದರು. ಬಾಲ್ಯದಿಂದ ನಾನು ಅವರೊಟ್ಟಿಗೆ ಈ ಪೂಜಾ ಕಾರ್ಯದಲ್ಲಿ ಮತ್ತು ಭಜನೆಯಲ್ಲಿ ನಿರತರಾಗಿ ಒಂದು ಧಾರ್ಮಿಕ ಒಂದು ಲೈನ್ನಲ್ಲಿ ಹೋಗಬೇಕನ್ನೋ ನನ್ನ ಮನಸ್ಸಿನಲ್ಲಿ ಏನೋ ಒಂದು ಬಂದಿತ್ತು ಆವಾಗ. ಸೊ ಭಜನೆ ಮತ್ತು ಪೂಜಾ ಕಾರ್ಯಕ್ರಮ ಇದರಲ್ಲಿ ನಾನು ಚಿಕ್ಕಂದಿನಿಂದ ನನ್ನ ಮನೆಯವರೊಂದಿಗೆ, ನಮ್ಮ ಆಪ್ತ ಬಂಧು ಮಿತ್ರರೊಂದಿಗೆ ನಾನು ಸೇರಿ ಹೋಗ್ತಾ ಇದ್ದೆ. ಹಾಗೆ ಇದರಲ್ಲಿ ನನಗೊಂದು ಈ ಧಾರ್ಮಿಕ ಕ್ಷೇತ್ರದಲ್ಲಿ ಇರೋಣ ಅಂತ ನನ್ನ ಮನಸ್ಸಿನಲ್ಲಿ ಹಾಗೆ ಒಂದು ಭಾವನೆ ಬಂತು. ಮತ್ತು ತಂದೆಯ ಪ್ರೇರಣೆ, ಮನೆಯಲ್ಲಿ ನನ್ನ ಅಣ್ಣನ ಕೂಡ ಒಂದು ಪ್ರೇರಣೆ. ಇದರಲ್ಲಿ ನಮ್ಮ ಮನೆಯಲ್ಲಿ ತಾಯಿ ಕೂಡ ಒಂದು ದೇವರ ಒಂದು ಚಿಂತನೆಯಲ್ಲಿ ತುಂಬ ಅವರು ಮನೆಯಲ್ಲಿ ಪೂಜೆ ಪುರಸ್ಕಾರ ಎಲ್ಲ ಮಾಡ್ತಿದ್ದರು, ತಂದೆ ಸಹ. ನಂತರ ಮನೆಯಲ್ಲಿ ನಾವು ಭಜನೆ ಪೂಜೆ ಎಲ್ಲ ಮಾಡ್ತಾ ಬಂದು, ಮತ್ತು ನಾನು ಘಾಟ್ಕೋಪರ್ ಶನೀಶ್ವರ ಜೈ ಭವಾನಿ ಶನೀಶ್ವರ ಮಂದಿರದಲ್ಲಿ ಚಿಕ್ಕಂದಿನಲ್ಲಿ ನಾನು ಅದರಲ್ಲಿ ಸೇರಿ ಬೆಳೆದವ.
ಅಂದರೆ ಸಣ್ಣವರಿಗೆ ಬರುವಾಗ ನೀವು ತಂದೆ ಜೊತೆ ಹೋಗ್ತಾ ಬರ್ತಾ ಅದನ್ನ ಕಲಿತಾ ಇದ್ರಿ.
ಹೌದು, ಅಂದರೆ ತಂದೆಯವರು ನಾವು ಅಲ್ಲಿ ಅದೇ ಆ ಸ್ಥಳ ವಠಾರದಲ್ಲಿ ಅದೇ ಮಂದಿರದ ಹತ್ತಿರ ನಾವು ಎಲ್ಲ ಇದ್ದವರು.
ವಠಾರದಲ್ಲಿದ್ರು.
ಸೊ ನಮಗೆ ಈ ಒಂದು ಶನಿದೇವರೊಂದು ಮಂದಿರವನ್ನು ಸ್ಥಾಪಿಸೋಣ ಅಂತ ನನ್ನ ತಂದೆಗೆ ಆ ಸಮಯದಲ್ಲಿ ಅದು ಮನಸ್ಸು ಬಂತು.
ಓಕೆ.
ಸೊ ಅದೇ ಪ್ರಕಾರ ನಮ್ಮ ಹೆಚ್ಚಾಗಿ ಊರಿನವರಿದ್ದರು ಆ ಸ್ಥಳದಲ್ಲಿ.
ಹ್ಞೂ.
ನಾವು ಒಟ್ಟಾಗಿ ಒಂದು ಮಂದಿರವನ್ನು ಸ್ಥಾಪಿಸಿದೆವು.
ಹ್ಞೂ.
ಅದರ ಮುಂಚೆ ನಾವು ಮನೆಯಲ್ಲೆಲ್ಲ ಭಜನೆ ಎಲ್ಲ ಮಾಡ್ತಾ ಇದ್ದೆವು.
ಹಾಂ.
ಸೊ ಅದೇ ರುಚಿ ನಮಗೆ, ನಾವು ಒಂದು ಎಲ್ಲರನ್ನು ಸೇರಿ ಒಂದು ಮಾಡೋಣ ಅಂತ ನಮಗೆ ಅನಿಸಿತು.
ಅಂದರೆ ಮನೆಯಲ್ಲಿ ಮಾಡೋದಕ್ಕಿಂತ ಒಂದು ದೇವಸ್ಥಾನನ ಮಾಡ್ತೇವೆ.
ಹೌದು, ಮನೆಯಲ್ಲಿ ಕೂಡ ಮಾಡ್ತಾ ಮಾಡ್ತಾ ಇದ್ವಿ.
ಹಾಂ.
ಮತ್ತು ದೇವಸ್ಥಾನ ಇದ್ದರೆ ಉತ್ತಮ, ಮತ್ತು ಎಲ್ಲರನ್ನು ಫ್ರೆಂಡ್ಸ್ ಸರ್ಕಲ್, ಒಡನಾಟ ಅವರೆಲ್ಲ ಸೇರಿ ಕೂಡಿ ಮಾಡೋಣ ಅಂತ ಹಾಗೆ ನಮ್ಮ ಮನಸ್ಸಲ್ಲಿ ಬಂತು.
ದೇವಸ್ಥಾನ ಇದ್ರೆ ಒಂದು ಉತ್ತಮ ಅನ್ನಿಸ್ತು.
ಹಾಗೆ ನಾವೊಂದು ಸಣ್ಣದೊಂದು ಮನೆಯನ್ನು ತಗೊಂಡು ಅಲ್ಲಿ ನಾವು ಟೆಂಪರರಿಯಾಗಿ ನಾವೊಂದು ಪೂಜೆ ಪುರಸ್ಕಾರ ಎಲ್ಲ ಶನಿವಾರ ಶನಿವಾರ ಮಾಡ್ತಾ ಬಂದೆವು. ಅದು ಎಲ್ಲರ ಅವರ ಉತ್ಸಾಹದಿಂದ ಅದು ತುಂಬ ಬೆಳೀತಾ ಬೆಳೀತಾ ಬಂದಿದೆ. ನಂತರ ಕಡೆಗೆ ಮುಂಬೈ ಮಹಾನಗರದಲ್ಲಿ ತುಂಬ ಕಡೆ ಶನಿ ಪೂಜೆ ಎಲ್ಲ ಆಗ್ತಿತ್ತು. ಹಾಗೆ ನಾವು
ಅಂದ್ರೆ ನಿಮ್ಮ ಥ್ರೂವಿನಿಂದಲೇ ಆಗ್ತಿತ್ತಾ ಅಥವಾ ಬೇರೆ ಯಾರ?
ಅಲ್ಲ, ಎಲ್ಲ ಕಡೆ ಶನಿ ಪೂಜೆ ಆಗ್ತಿತ್ತು. ನಮಗೆ ಕೂಡ ಏನೋ ಒಂದು ಮನಸ್ಸು ಬಂತು, ನಾವು ಕೂಡ ಇಲ್ಲಿ ಶನಿ ದೇವರ ದೇವಸ್ಥಾನವನ್ನು ಸ್ಥಾಪಿಸಿ ಶನಿ ಪೂಜೆಯನ್ನು ನಾವು ಕೂಡ ಮಾಡೋಣ ಅಂತ. ಹಾಗೆಯೇ ದೇವರು ಏನೋ ನಮಗೆ ಒಂದು ಪ್ರೇರಣೆ ಕೊಟ್ಟರು. ಆದರೆ ದೇವರ ಪ್ರೇರಣೆಯಿಂದ ಅದೇ ಸ್ಥಳದಲ್ಲಿ ಒಂದು ನಾವು ಚಿಕ್ಕದಾದ ಒಂದು ಮಂದಿರವನ್ನು ಎಲ್ಲರೂ ಸೇರಿ ಕಟ್ಟಿದೆವು. ಅದೇ ಹೌದು.
ವಠಾರದ ಎಲ್ಲರೂ ಸೇರಿ.
ಹೌದು. ಮತ್ತೆ ಬರ್ತಾ ತುಂಬ ಜನರಲ್ಲಿ ಬರಲಿಕ್ಕೆ ಪ್ರಾರಂಭಿಸಿದರು. ಅದೊಂದು ಕೆಲವೇ ವರ್ಷದಲ್ಲಿ ದೊಡ್ಡ ಭವ್ಯ ಮಂದಿರವಾಗಿ ನಿರ್ಮಾಣವಾಯಿತು. ತುಂಬ ಅದಕ್ಕೆ ನಾವೊಂದು ಹೆಸರನ್ನು ಇಟ್ಟೆವು, ಜೈ ಭವಾನಿ ಶನೀಶ್ವರ ಸೇವಾ ಸಮಿತಿ. ನಾವು ಬರೀ ಪೂಜೆ ಅಲ್ಲ, ಬಡವರಿಗೆ ಕೂಡ ಅದೊಂದು ಧಾರ್ಮಿಕ ಕ್ಷೇತ್ರದಲ್ಲಿ ನಾವು ಸೇವಾ ಭಾವನೆಯಲ್ಲಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ ಬಡವರಿಗೆ.
ಕ್ಷೇತ್ರ.
ಸೊ ಅದು ದೇವರ ಪೂಜೆ ಸಮೇತ ಅದೊಂದು ಸೇವಾ ಸಮಿತಿಯಾಗಿ ಅದನ್ನು ನಾವು ಮಾಡಿ ಇದು ಇಡೀ ಮುಂಬೈ ನಗರದಲ್ಲಿ ಅದೆಲ್ಲ ಪ್ರಸಿದ್ಧವಾಯಿತು. ಸೊ
ಈಗ ಶನಿದೇವರ ಕಥೆ ಜೊತೆ ನೀವು ಭಜನೆನೂ ಸಹ ಹೋಗ್ತೀರಾ?
ಹೌದು.
ಅದ್ರ ಜೊತೆ ನೀವು ಸಹ ನಿಮ್ಮದೇ ಆದಂತ ಬೇರೆ ಜಾಬು ಸಹ ಇದೆ.
ಹೌದು.
ಹೇಗೆ ನೀವು ಇದನ್ನೆಲ್ಲ?
ಅಂದರೆ ಏನು ಗೊತ್ತಾ, ಶನಿ ಪೂಜೆ ನಾರ್ಮಲಿ ಶನಿವಾರದ ದಿವಸ ಮಾಡ್ತಾರೆ. ಈಗೀಗ ಅವರಿಗೆ ಅನುಕೂಲವಾಗಿ ವಾದ ದಿನ ಅವರು ಮಾಡ್ತಾರೆ.
ಬೇರೆ
ಆದರೆ ಹೆಚ್ಚಾಗಿ ಶನಿವಾರದ ದಿವಸ ಶನಿ ಪೂಜೆ ಆಗೋದು. ಸೊ ನಾವು ಶನಿವಾರ ನಮಗೆ ರಜೆ ಇರ್ತದೆ, ಕೆಲವೊಮ್ಮೆ ಇಲ್ಲದಿದ್ದರೆ ಹಾಫ್ ಡೇ ಮಾಡಿ ಬರ್ತೇವೆ ನಾವು. ಹಾಗೆ ನಮ್ಮಲ್ಲಿ ಕೆಲವರಿದ್ದಾರೆ ಬ್ಯಾಂಕ್ ಎಂಪ್ಲಾಯೀಸ್, ಆಫೀಸ್ ಅವರು, ಅವರಿಗೆ ರಜೆ ಇದ್ದರೆ ಅವರು ಮುಂಚೆ ಹೋಗಿ ಎಲ್ಲ ತಯಾರು ಮಾಡ್ತಾರೆ.
ಓ, ನಿಮ್ಮ ಜೊತೆ ಇವರು ಸಹ?
ಹೌದು ಹೌದು, ನಮ್ಮ ಮಂಡಳಿಯವರೆಲ್ಲ ಸೇರಿ ನಾವು ಮಾಡುದು. ಮುಂಚೆ ಏನಾಗ್ತಿತ್ತು, ನಾವು ಆಫೀಸ್ ಡ್ಯೂಟಿಗೆ ಹೋಗಿ ನಂತರ ನಾವು ಅಲ್ಲಿಗೆ ಸಂಜೆಗೆ ಹೋಗಿ ಸೇರ್ತಾ ಇದ್ವಿ. ಅದು ಪೂಜೆ ಸಂಜೆಯಿಂದ ಮರುದಿವಸ ಬೆಳಗಿನವರೆಗೆ ಪೂಜೆ ಆಗ್ತಿತ್ತು ಮುಂಚೆ ಶನಿ ಪೂಜೆ. ಆದರೆ ಈಗೆಲ್ಲ ಅದು ಸಮಯ ಗೌರ್ಮೆಂಟ್ ಎಲ್ಲ ನಮಗೆ ಅದು ಪರ್ಮಿಷನ್ ಕೊಡುವುದಿಲ್ಲ.
ಕೊಡೋದಿಲ್ಲ ಪೂರ ರಾತ್ರಿ.
ರಾತ್ರಿಗೆ. ಹೌದು, ಹೀಗೆಲ್ಲ ಕಾರ್ಯಕ್ರಮ ಮಾಡಲಿಕ್ಕೆ ಪರ್ಮಿಷನ್ ಕೊಡುವುದಿಲ್ಲ. ಹಾಗೆ ನಾವು ಈಗ ಡೇ ಪೂಜೆ ಅಂತ ಮಾಡ್ತಾ ಬಂದ್ವಿ.
ಅಂದ್ರೆ ಬೇಗ ಶುರು ಮಾಡಿ ಬೇಗ
ಬೇಗ ಶುರು ಮಾಡಿ ಒಂದು 7-8 ಗಂಟೆ ತನಕ ಮಾಡಿ ಅದನ್ನು ಮುಗಿಸ್ತೇವೆ.
ಮುಗಿಸ್ತೀವಿ.
ಹಾಗೆ ಮುಂಚೆ ಏನು ರಾತ್ರಿಗೆ ಯಾರು ನಿದ್ದೆ ಇದು ಮಾಡಿ
ಮಾಡ್ತೇವೆ.
ಈಗ ಎಲ್ಲರೂ ಬರ್ತಾರೆ, ಈಗ ಹೆಚ್ಚು ಹೆಚ್ಚು ಜನ ಬರ್ತಾರೆ ಈಗ. ಪೂಜೆ ಪುರಸ್ಕಾರ ಎಲ್ಲರೂ ಬರ್ತಾರೆ, ಹಾಗೆ ನಡೀತಾ ಇದೆ. ಹೌದು, ಅಂದರೆ ನಾವು ಕೆಲಸಕ್ಕೆ ಹೋಗಿ ಕೂಡ ದೇವರ ಸೇವೆಯಲ್ಲಿ ನಾವು ಪಾಲ್ಗೊಳ್ತಾ ಬಂದಿದ್ದೇವೆ ಇಷ್ಟು ತನಕ.
ಅಂದರೆ ಈಗ ನೀವು ನಿಮ್ಮ ಮುಂಬೈನಲ್ಲಿದ್ದು ಇಷ್ಟೊಂದು ಬ್ಯುಸಿ ಶೆಡ್ಯೂಲ್ನಲ್ಲೂ ಸಹ ನಿಮ್ಮ ಜಾಬ್ ಜೊತೆ ಇದೊಂದು ಧಾರ್ಮಿಕ ಸೇವೆ.
ಧಾರ್ಮಿಕ ಸೇವೆಯನ್ನು ಚಿಕ್ಕಂದಿನಿಂದ ಮಾಡ್ತಾ ಇದು ನಮ್ಮ ತಂದೆ ತಾಯಿಯ ಒಂದು ಪ್ರೇರಣೆಯಿಂದ.
ಪ್ರೇರಣೆ, ಅವರು ತೋರಿಸ್ಕೊಟ್ಟಂತ ಒಂದು ಮಾರ್ಗ.
ಮಾರ್ಗ.
ಓಕೆ. ಅಂದ್ರೆ ಇವಾಗ ನೀವು ಸಣ್ಣವರಿರುವಾಗ ಓದು ಸಹ ಇಂಪಾರ್ಟೆಂಟ್ ಆಗಿತ್ತು.
ಹೌದೌದು.
ಅದ್ರ ಜೊತೆ ಇದನ್ನು ಸಹ ನೀವು ಹೇಗೆ ಕಲ್ತ್ರಿ?
ಆ ಸಮಯ ನಾವು ಚಿಕ್ಕವರು, ಸ್ಕೂಲಿಗೆ ಹೋಗುವ ಸಮಯ. ಆ ಸಮಯ ನಾವು ಭಜನೆಯಲ್ಲಿ ಮನೆ ಮನೆಯಲ್ಲಿ ಭಜನೆ, ಮನೆ ಮನೆಗೆ ಹೋಗಿ ಆ ಸಮಯ ಭಜನೆ ಮಾಡ್ತಾ ಇದ್ವಿ.
ಭಜನೆ.
ಇದು ನಾವು.